Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತು ಯಾವುದು ಕಾರ್ಡ್ ರೀಡಿಂಗ್ಸ್ ಎಲ್ಲ ಏನು ಮಾಡ್ತಾ ಇಲ್ಲ, ನಾನು ಒಂದು ಚಿಕ್ಕ ಮಾಹಿತಿನ ಕೊಡ್ತಾ ಇದ್ದೀನಿ. Because continuously I have classes, ಅದಕ್ಕೋಸ್ಕರ. ಸೊ ಏನಪ್ಪ ಮಾಹಿತಿ ಅಂತಂದರೆ, already twenty one days seven chakra meditation class start ಆಗಿದೆ ಲೆವೆಂತ್ ನವೆಂಬರಿಂದ. ನೆಕ್ಸ್ಟ್ ಫಿಫ್ಟೀನ್ತ್ ನವೆಂಬರ್ ಹುಣ್ಣಿಮೆ ಇರೋದ್ರಿಂದ ಈ ಒಂದು ಗ್ರ್ಯಾಟಿಟ್ಯೂಡ್ ಜರ್ನಲಿಂಗ್ ಅಥವಾ ಗ್ರ್ಯಾಟಿಟ್ಯೂಡ್ ಸಲ್ಲಿಸುವಿಕೆ, ಧನ್ಯವಾದ ಸಲ್ಲಿಸುವಿಕೆ ಅನ್ಕೋಬಹುದು, ಗ್ರ್ಯಾಟಿಟ್ಯೂಡ್ ಜರ್ನಲ್ ಅನ್ಕೋಬಹುದು. ಈ ಒಂದು workshop ನ ಕಂಡಕ್ಟ್ ಮಾಡ್ತಿದ್ದೀನಿ. Again it's a twenty one days workshop. Fifteenth ನವೆಂಬರಿಂದ ಶುರುವಾಗುತ್ತೆ. ಬೆಳಗ್ಗೆ ಆರರಿಂದ ಆರೂವರೆವರೆಗೂ ಇರುತ್ತೆ. ಓನ್ಲಿ ಥರ್ಟಿ ಮಿನಿಟ್ಸ್, ಆರು ಗಂಟೆಯಿಂದ ಆರೂವರೆ ಮಾರ್ನಿಂಗ್ ಇರುತ್ತೆ. ಗ್ರ್ಯಾಟಿಟ್ಯೂಡ್ ಜರ್ನಲ್ ಬರೀಬಹುದು, ಗ್ರ್ಯಾಟಿಟ್ಯೂಡ್ ಹೇಳೋದು ಎರಡೂ ಇರುತ್ತೆ. ಇದು ಟ್ವೆಂಟಿ ಒನ್ ಡೇಸ್ ಇರುತ್ತೆ. ಸೊ ಇದರ ಫೀಸ್ ಬಂದು one ninety nine one ninety nine ಅಷ್ಟೇ. ಆ್ಯಂಡ್ ಟ್ವೆಂಟಿ ಒನ್ ಡೇಸ್ ಇರುತ್ತೆ. ಟ್ವೆಂಟಿ ಒನ್ ಡೇಸ್ ನಾನು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಟ್ವೆಂಟಿ ಒನ್ ಡೇಸ್ ನೀವು ಜಾಯಿನ್ ಆಗಬೇಕಾಗುತ್ತೆ. ಯಾರಿಗೆಲ್ಲ ಇದಕ್ಕೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ, ಇದು ನನ್ನ ವಾಟ್ಸಪ್ ನಂಬರ್, ಇದಕ್ಕೆ ಮೆಸೇಜ್ ಮಾಡಿ ನೀವು ಜಾಯಿನ್ ಆಗಬಹುದು. ಏನು ಗ್ರ್ಯಾಟಿಟ್ಯೂಡ್ ಜರ್ನಲ್ ಅಂದರೆ ನಾನು ಹೇಳ್ತೀನಿ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಿಮ್ಮ ಲೈಫಲ್ಲಿ ಏನನ್ನೆಲ್ಲ ಪಡ್ಕೊಂಡಿದ್ದೀರಾ, ಏನೆಲ್ಲ ಆಗಿದೆ, ಅದಕ್ಕೆ ಯೂನಿವರ್ಸ್ಗೆ ಮತ್ತು ನಿಮ್ಮ ಮನೆ ದೇವರಿಗೆ, ದೇವರಿಗೆ, ತಂದೆ ತಾಯಿಗೆ ಗ್ರ್ಯಾಟಿಟ್ಯೂಡ್ ಸಲ್ಲಿಸುವಂಥ ವಿಧಾನ. ಸೊ ಯಾರಿಗೆಲ್ಲ ಇದರ ಬಗ್ಗೆ ಗೊತ್ತಿದೆ, ಆಲ್ರೆಡಿ ಫಾಲೋ ಮಾಡ್ತಿದ್ದೀರಾ, I appreciate you, good. And ಯಾರಿಗೆಲ್ಲ ಇದು ಹೊಸ ವಿಚಾರ, ಅವರು ಇದನ್ನು ಫಾಲೋ ಮಾಡಬೇಕು. ಸೊ ಇದರಿಂದ ಏನು ಉಪಯೋಗ ಅಂತಂದರೆ, ನೀವು ಯಾವುದಕ್ಕೆಲ್ಲ ಧನ್ಯತಾ ಮನೋಭಾವನ ಹೇಳ್ತೀರೋ ಅದಾದಮೇಲೆ ಯೂನಿವರ್ಸ್ ನಿಮಗೆ ಅದಕ್ಕಿಂತ ಡಬಲ್ ಆಗಿ ಕೊಡೋದಕ್ಕೆ ಇಷ್ಟಪಡುತ್ತೆ.
ಸೊ ನೀವು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಗ್ರ್ಯಾಟಿಟ್ಯೂಡ್ ಸಲ್ಲಿಸಿದ್ರೆ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಯಾವ ಯಾವ ಮ್ಯಾನಿಫೆಸ್ಟೇಷನ್ ಮಾಡಿದ್ದೀರಲ್ಲ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ seven seven portal, eight eight portal, nine nine portal, ten ten portal, eleven eleven portal, next twelve twelve ಬರುತ್ತೆ. ಇಲ್ಲಿ ಏನೇನು ಮ್ಯಾನಿಫೆಸ್ಟ್ ಮಾಡಿರ್ತೀರಲ್ಲ ಅದೆಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಫುಲ್ಫಿಲ್ ಆಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇದಕ್ಕೆ ಗ್ರ್ಯಾಟಿಟ್ಯೂಡ್ ಜರ್ನಲ್ ಅಂತ ಕರಿತೀವಿ. ಎಷ್ಟೋ ವಿಷಯಗಳಲ್ಲಿ ಗ್ರ್ಯಾಟಿಟ್ಯೂಡ್ ಬಗ್ಗೆ ಹೇಳಿರ್ತಾರೆ ಅಥವಾ ಬೇರೆ ಚಾನಲಲ್ಲಿ ಗ್ರ್ಯಾಟಿಟ್ಯೂಡ್ ಸಲ್ಲಿಸೋದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಹಾಕಿರ್ತಾರೆ. ಸೊ ಆ ರೀತಿ ಟ್ವೆಂಟಿ ಒನ್ ಡೇಸ್ ಹೇಗೆ ಮಾಡೋದು ಅನ್ನೋದಕ್ಕೆ ನಾನಿಲ್ಲಿ ಥರ್ಟಿ ಮಿನಿಟ್ಸ್ ಟೀಚ್ ಮಾಡ್ತೀನಿ. ನಿಮ್ಮ ಜೊತೆಗೆ ಆ್ಯಕ್ಟಿವಿಟಿನೂ ಇರುತ್ತೆ. ಝೂಮ್ ಕಾಲ್ ಝೂಮ್ ಕಾಲಲ್ಲಿ ಇರುತ್ತೆ ಇದು. ನೀವು ಝೂಮ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು, ಲಿಂಕ್ ನಾನು ಕಳಿಸ್ತೀನಿ. ಆ್ಯಂಡ್ ಯಾರೆಲ್ಲ ಸೆವೆನ್ ಚಕ್ರ ಮೆಡಿಟೇಷನಿಗೆ ಜಾಯ್ನ್ ಆಗಿದ್ರು ಅವರಿಗೆ ಈ ಕ್ಲಾಸ್ ಫ್ರೀ ಇರುತ್ತೆ. ಸೊ ಅವರು ಕಂಟಿನ್ಯೂ ಮಾಡ್ಬೋದು. ಆಲ್ರೆಡಿ ಅವರು ಫೈವ್ ಓ ಕ್ಲಾಕಿಗೆ ಜಾಯ್ನ್ ಆಗಿರ್ತಾರೆ. Five to six, six to six thirty ಈ ಕ್ಲಾಸ್ ಇರುತ್ತೆ. Twenty one days gratitude journaling. And ನಾನು ನನ್ನ ಚಾನಲಲ್ಲಿ ನಿಮಗೋಸ್ಕರ ಸಲ್ಲಿಸ್ತಾ ಇರುವಂಥ ಒಂದು gratitude twenty one days every day class and it's only one ninety nine rupees. So ನಾನು ಸಲ್ಲಿಸ್ತಾ ಇರುವಂಥ ಒಂದು ಗ್ರ್ಯಾಟಿಟ್ಯೂಡ್ ಇದು. ಓಕೆ, ಇದು ಫಸ್ಟ್ ಮಾಹಿತಿ ಆಗಿತ್ತು. ಸೆಕೆಂಡ್ ಮಾಹಿತಿ, ಇದೇ ಡಿಸೆಂಬರ್ ಒಂದನೇ ತಾರೀಕು ಅಂದರೆ first December twenty twenty four ಒಂದು workshop ಕಂಡಕ್ಟ್ ಮಾಡ್ತಾ ಇದ್ದೀನಿ. ಇದು ಆಫ್ ಸೈಟ್ ಇರುತ್ತೆ, ಅಂದರೆ ಆನ್ಲೈನ್ ಅಲ್ಲ, ಇದು ಆನ್ ಸೈಟ್ ಇರುತ್ತೆ. ಎಲೆಕ್ಟ್ರಾನಿಕ್ ಸಿಟಿಲಿ ಇರುತ್ತೆ. ಆಮೇಲೆ ಅಡ್ರೆಸ್ ನಾನು ಕಳಿಸ್ತೀನಿ. ಆ್ಯಂಡ್ ಇಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಈ ವರ್ಕ್ಶಾಪ್ನ ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಜಾಯ್ನ್ ಆಗೋದಕ್ಕೆ ಜಾಯ್ನ್ ಆಗ್ಬೋದು. ಎಗೇನ್ ಇದಕ್ಕೂ ವಾಟ್ಸಪ್ ನಂಬರ್ ಇದೆ, ಇದಕ್ಕೆ ನೀವು ಮೆಸೇಜ್ ಮಾಡ್ಬೋದು. ಈ workshop ಆಫ್ ಸೈಟ್ workshop ಏನಿದೆಯೋ ಫಿಸಿಕಲಿ ನೀವು ನನ್ನ ನೋಡಬಹುದು, ಮೀಟ್ ಆಗಬಹುದು. That is one thing. ಇದರಲ್ಲಿ ಏನೇನಿರುತ್ತೆ? ಓಕೆ, ಬೆಳಗ್ಗೆ ಬಂದ ತಕ್ಷಣ ನಿಮಗೆ welcome drink ಇರುತ್ತೆ. ಹತ್ತು ಗಂಟೆಗೆ workshop ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ದೂರದಿಂದ ಬರೋರು ಇವಾಗಲೇ ಪ್ಲ್ಯಾನ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇಪ್ಪತ್ತು ದಿನ ಮುಂಚೆನೇ ಹೇಳ್ತಾ ಇದ್ದೀನಿ. ಸೊ ಕ್ಲಾಸ್ ಶುರುವಾದ ಮೇಲೆ ನಿಮಗೆ ಸೆವೆನ್ ಚಕ್ರ ಗೈಡೆಡ್ ಮೆಡಿಟೇಷನ್ ಇರುತ್ತೆ, ಸೆವೆನ್ ಚಕ್ರ ಹೀಲಿಂಗ್ ಇರುತ್ತೆ. ಕೆಲವೊಂದು ಹೀಲಿಂಗ್ ನಾನು ನಿಮಗೆ ಅಂದರೆ ಫಿಸಿಕಲಿ ಪ್ರೆಸೆಂಟ್ ಇರೋದ್ರಿಂದ ಒಂದಷ್ಟು ರೇಖಿ ಸಿಂಬಲ್ಸಿಂದ ನಿಮ್ಮ ಚಕ್ರನ ಹೀಲ್ ಮಾಡೋದಾಗಿರ್ಬೋದು, ನಿಮ್ಮ ಬ್ಲಾಕೇಜಸ್ನ ರಿಮೂವ್ ಮಾಡೋದಾಗಿರ್ಬೋದು. I will do that. Next money manifestation ಬಗ್ಗೆ ಒಂದಷ್ಟು ಟೆಕ್ನಿಕ್ಸ್ ಇರುತ್ತೆ. ನೆಕ್ಸ್ಟ್ ಗ್ರೂಪ್ ಆ್ಯಕ್ಟಿವಿಟೀಸ್ ಇರುತ್ತೆ, ಲಂಚ್ ಇರುತ್ತೆ, high lunch, non veg veg ಎರಡೂ ಇರುತ್ತೆ. ನೆಕ್ಸ್ಟ್ ಲಂಚ್ ಆದಮೇಲೆ ಒಂದಷ್ಟು let go ಮಾಡೋದು, ಪ್ಲಸ್ ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಿ ನಿಮ್ಮ ನಿಮ್ಮ ಜನ್ ಜನರಲ್ ಅಂದರೆ ನಿಮ್ಮ ಜೀವನದಲ್ಲಿ ಯಾವುದೆಲ್ಲ ಬ್ಲಾಕೇಜಸ್ ಆಗಿದೆ ಅದನ್ನೆಲ್ಲ ನೀವು ಫೇಸ್ ಮಾಡಿದ್ದೀರಾ, ಅದನ್ನೆಲ್ಲ let go ಮಾಡಬೇಕು. ಆ ಥರದ ಒಂದು let go activity ಇರುತ್ತೆ. ಎಗೇನ್ ಗ್ರೂಪ್ ಲರ್ನಿಂಗ್ ಇರುತ್ತೆ. ಓಕೆ, ಇದಾದ ಮೇಲೆ ಹೈ ಟೀ ಇರುತ್ತೆ. ಆಮೇಲೆ ಎಲ್ಲರೂ ನಿಮ್ಮ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಕೊಡ್ತೀವಿ, ಎಲ್ಲರಿಗೂ ಅವಕಾಶ ಇರುತ್ತೆ. ಆಮೇಲೆ ಫೋಟೋ ಸೆಷನ್ ಇರುತ್ತೆ, ಅಗೇನ್ ಗ್ರೂಪ್ ಫೋಟೋ ಆಗಿರಬಹುದು, ಸೆಲ್ಫಿ ಬೂತ್ ಆ ಥರ ಆಗಿರಬಹುದು ಅದು. At the end workshop attend ಮಾಡಿರೋದಕ್ಕೆ certificate ಕೊಡ್ತೀವಿ, ಟ್ವೆಂಟಿ ಟ್ವೆಂಟಿ ಫೈವ್ದು ಕ್ಯಾಲೆಂಡರ್ ಕೊಡ್ತೀವಿ, ಜೊತೆಗೆ ಒಂದು ಸರ್ಪ್ರೈಸ್ ಗಿಫ್ಟ್. ಅದೇನು ಅಂತ ಅಲ್ಲಿಗೆ ಯಾರು ಅಟೆಂಡ್ ಆಗ್ತಾರೋ ಅವರಿಗೆ ಗೊತ್ತಾಗುತ್ತೆ. ಸೊ ಇದಿಷ್ಟು ಫೆಸಿಲಿಟಿ ಇರುತ್ತೆ ಆ ಒಂದು ವರ್ಕ್ಶಾಪಿಂದ, ಇದೆಲ್ಲ ನಿಮಗೆ ಸಿಗತ್ತೆ. ಆ್ಯಂಡ್ ಇದೆಲ್ಲ ಆನ್ಲೈನಲ್ಲಿ ಮಾಡಿದ್ದೀನಿ, ಎಷ್ಟೋ ಸತಿ ಮಾಡಿದ್ದೀನಿ, ಎಷ್ಟೊಂದು ಜನಕ್ಕೆ ಅದು ತಲುಪಿದೆ, ತಲುಪಿಲ್ಲ. ಬಟ್ ಒನ್ ಟೈಮ್ ನಾನು ಆಫ್ ಸೈಟ್ ಮಾಡಿದ್ರೆ ನಿಮಗೂ ಗೊತ್ತಾಗತ್ತೆ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಆ್ಯಂಡ್ ಯಾರೆಲ್ಲ ಪರ್ಸ್ನಲ್ ರೀಡಿಂಗ್ಸ್ಗೆ ನನ್ನ ಪರ್ಸ್ನಲ್ ಮೀಟ್ ಆಗ್ತೀರಾ ನಿಮಗೆ ಗೊತ್ತು, ಹೈ ಎನರ್ಜೀಸಲ್ಲಿ ಇರುತ್ತೆ. ಆ್ಯಂಡ್ ನಿಮಗೆ ಗೊತ್ತು, ಒನ್ ಅವರ್ ಅಂತ ಬರ್ತೀರಾ, ನಾಲ್ಕು ಅವರ್ ಆದರೂ ಮಾತಾಡ್ಕೊಂಡಿರ್ತೀರ. So this how I started my journey. So ಇದ್ರದ್ದು ಉಪಯೋಗ ನೀವು ತೊಗೋಬೇಕು ಅಂತಿದ್ದರೆ ಈ ವರ್ಕ್ಶಾಪ್ಗೆ ನಾನು ಚಾರ್ಜ್ ಮಾಡ್ತಾ ಇರೋದು three thousand rupees. Three thousand rupees ಇರುತ್ತೆ ಈ workshop ಚಾರ್ಜಸ್ಸು. ಎಲೆಕ್ಟ್ರಾನಿಕ್ ಸಿಟಿಲಿರುತ್ತೆ, ಹೋಟೆಲಲ್ಲಿರುತ್ತೆ, ಒನ್ ಡೇ ಇರುತ್ತೆ, morning ten o'clock to evening five o'clock. So ಅದ್ರ ಮಾಹಿತಿನೂ ನಾನು ಇವಾಗ ಶೇರ್ ಮಾಡಿದ್ದೀನಿ. ಯಾರಿಗೆಲ್ಲ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯ್ನ್ ಆಗಬಹುದು. ಗ್ರ್ಯಾಟಿಟ್ಯೂಡ್ ಜರ್ನಲ್ಗೆ ಜಾಯ್ನ್ ಆಗ್ತೀರಾ, one ninety nine rupees, twenty one days, November ಫಿಫ್ಟೀನ್ತಿಂದ start ಆಗ್ತಿದೆ. ಬೆಳಗ್ಗೆ ಆರು ಗಂಟೆಯಿಂದ ಆರೂವರೆ, ಥರ್ಟಿ ಮಿನಿಟ್ಸ್ ಇರುತ್ತೆ. Okay, next off site workshop December first Sunday ಇರುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇರುತ್ತೆ. ಹೋಟೆಲಲ್ಲಿರತ್ತೆ, ಪ್ರೈಸ್ ತ್ರೀ ತೌಸಂಡ್. ಸೊ ಇದೆರಡರ ಮಾಹಿತಿ ಕೊಡೋದಕ್ಕೆ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಆಲ್ರೆಡಿ ಸೀಟ್ಸ್ ಬುಕ್ ಆಗ್ತಾ ಇದೆ, ಲಿಮಿಟೆಡ್ ಸೀಟ್ಸ್. ನಾನು ಹೇಳ್ದಂಗೆ ಸೆವೆನ್ ಚಕ್ರದಲ್ಲೂ ಅಷ್ಟೇ, ನಾನು ಅದಾದಮೇಲೆ ಸ್ಟಾಪ್ ಮಾಡಿದೆ, ಸೀಟ್ಸ್ ಇಲ್ಲ ಅಂತ. ಎಕ್ಸ್ಟ್ರಾ ತುಂಬ ಜನ ಜಾಸ್ತಿ ಆದರೆ, ಯಾಕಂದರೆ ನಾನು ಫಾರ್ಟಿವರೆಗೂ ತೊಗೋಬೋದಷ್ಟೆ, ಅದಾದಮೇಲೆ ನಮಗೆ ಅಲ್ಲಿ ಇದಿರೋದಿಲ್ಲ, ಅಂದರೆ ನನ್ನ ಝೂಮ್ ಇದರಲ್ಲಿ ಅಷ್ಟೇ ಇರೋದು.
ಫೆಸಿಲಿಟಿ ಆ ಥರ. ಸೊ ಆಫ್ ಸೈಟಲ್ಲೂ ಅಷ್ಟೇ, ನನಗೆ ಪರ್ಮಿಷನ್ ಇರೋದು ಫಾರ್ಟಿ ಪೀಪಲ್ಸಿಗೆ. So already twenty three twenty two ಆಗಿದ್ದಾರೆ. ಸೊ ಇನ್ನೊಂದು twenty people you can join. I hope ಇದರದ್ದು ಉಪಯೋಗ ತಗೋತೀರಾ ಅಂತ. Thank you. And twenty twenty ಫೈವ್ನ successful ಮಾಡೋದಕ್ಕೆ ಒಂದಷ್ಟು ಟಿಪ್ಸು, ಆಮೇಲೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏನು ಮಾಡಿದ್ವಿ, ಆಮೇಲೆ ಒಂದಷ್ಟು vision boards, twenty twenty five goal setting, ಇದೆಲ್ಲದನ್ನು ಆ workshop ಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ. Okay, thank you and all the best.